Hi hello ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪದವೀಧರರ ಮಟ್ಟದ ಅಂದರೆ ಗ್ರಾಜ್ಯುಯೇಟ್ ಲೆವೆಲ್ನ ಪರೀಕ್ಷೆ ಪ್ರಾರಂಭ ಆಗಿದೆ. ಐದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲ ಮೂರು ಶಿಫ್ಟ್ಗಳಲ್ಲಿ ಎಕ್ಸಾಮು ಈಗ ಆಲ್ರೆಡಿ ನಡೆದಿದೆ. ಸೊ ಮೊದಲನೇ ದಿನದ ಎಕ್ಸಾಮ್ನ ಅನಾಲಿಸಿಸ್ನ ಇವಾಗ ಮಾಡೋಣ. ಸಾಧ್ಯವಾದಷ್ಟು ಮುಂದೆ ಬರುವಂತಹ ದಿನಗಳಲ್ಲಿ ಇದು ಅನುಕೂಲ ಆಗ್ಬೋದು. ಜೊತೆಗೆ graduate under graduate level exam ಬರ್ತಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಇದು ಅನುಕೂಲ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಇದರ ಪಿ ಡಿ ಎಫ್ ಬೇಕು ಅಂದರೆ ಗೂಗಲ್ನಲ್ಲಿ K P S C junction ಅಂತ ಸರ್ಚ್ ಮಾಡಿ ವೆಬ್ಸೈಟ್ಗೆ ಹೋದರೆ ನಿಮಗೆ ಪಿ ಡಿ ಎಫ್ ಅನ್ನೋ ಆಪ್ಷನಲ್ಲಿ ಇನ್ನೂರ ಪಿ ಡಿ ಎಫ್ ನೋಟ್ಸ್. ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ನಂಬರ್ ಮತ್ತು ಟೆಲಿಗ್ರಾಮ್ ನಂಬರ್ನ ಲಿಂಕ್ ಇರುತ್ತೆ. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಅಲ್ಲಿ ಗ್ರೂಪು ಕೂಡ ಜಾಯ್ನ್ ಆಗ್ಬೋದು, ಫ್ರೀ ಆಗಿರುತ್ತೆ. ಅಂದ ಹಾಗೆ ಈ ಒಂದು ಎಕ್ಸಾಮಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋ ಅಪ್ಡೇಟ್ಸ್ ಕೂಡ ಇದೆ. ಅದ್ರ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ಹಾಗೂ ಕರೆಂಟ್ ಅಫೇರ್ಸ್ ಟಾಪಿಕ್ ತುಂಬ ಇಂಪಾರ್ಟೆಂಟ್ ಆಗ್ತಿದೆ. ಹನ್ನೆರಡು ಕ್ವಶನ್ಸ್ ತನಕ ಬರ್ತಾ ಇದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ ಮತ್ತು ಇಪ್ಪತ್ತೈದರದ್ದು ಅಪ್ ಟು ಎಲ್ಲಿವರೆಗೆ ಸ ಕನಿಷ್ಠ ಅಂದ್ರೆ ಮೇವರೆಗೂ ನೋಡ್ಕೊಂಡಿರಿ. Current affairs P D F notes ನಮ್ಮ ಹತ್ರ ಅವೈಲೇಬಲ್ ಇದೆ. ಪಿ ಡಿ ಎಫ್ ನೋಟ್ಸ್ಗಳನ್ನು ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಪಿ ಡಿ ಎಫ್ ನೋಟ್ಸ್ಗಳನ್ನು ಪೇ ಮಾಡಿ ಪಡ್ಕೋಬೋದು. ಮೊದಲನೇದಾಗಿ ಮ್ಯಾಥ್ಸ್ ಮೂವತ್ತು, ರೀಸನಿಂಗ್ ಮೂವತ್ತು ಮತ್ತು ಜನರಲ್ ಅವೇರ್ನೆಸ್ ಅನ್ನೋದು ನಲವತ್ತು. ಇದು ಎಲ್ರಿಗೂ ಗೊತ್ತಿರುವಂತಹ ಟಾಪಿಕ್ಕು. ಸೊ ಮ್ಯಾಥಮೆಟಿಕ್ಸ್ ವಿಭಾಗ ಬಂದರೆ ರೇಷಿಯೋದಿಂದ ಎರಡು ಕ್ವಶನ್ಸನ್ನು ಕೊಟ್ಟಿದ್ರು, ಈಸಿ ಲೆವೆಲಲ್ಲಿತ್ತು. ಇದು ಓವರಾಲ್ ಮೂರು ಶಿಫ್ಟ್ಗಳನ್ನು ಕಂಬೈನ್ ಮಾಡಿ ಕೊಡ್ತಿರುವಂಥ ಡೇಟಾ. ನಿನ್ನೆ ಎಕ್ಸಾಮಲ್ಲಿ ಮೂರು ಶಿಫ್ಟ್ ಆಗಿದೆ. ಪ್ರತಿದಿನ ನಿಮಗೆ ಮೂರು ಶಿಫ್ಟಲ್ಲಿ ಎಕ್ಸಾಮ್ ನಡೆಯುತ್ತೆ. ಅಂದರೆ ನಿಮ್ದು ಯಾವ್ದಾದ್ರು ಎರಡನೇ ಶಿಫ್ಟ್ ಮೂರನೇ ಶಿಫ್ಟ್ ಇರ್ಬೋದು. ಓವರಾಲ್ ಆಗಿ ಒಂದು ದಿನದಲ್ಲಿ ಮೂರು ಶಿಫ್ಟಲ್ಲಿ ಎಕ್ಸಾಮ್ ನಡೆಯುತ್ತೆ. ರೇಷಿಯೋಸ್ಗಳ ಮೇಲೆ ಎರಡು ಕ್ವಶನ್ಸನ್ನು ಕೇಳಿದ್ರು, ಎರಡು ಕೂಡ ಈಸಿ ಇತ್ತು. ಅವರೇಜ್ ವಿಭಾಗದಿಂದ ಮೂರರಿಂದ ನಾಲ್ಕು ಪ್ರಶ್ನೆಗಳು ಬಂದಿವೆ. ಎಕ್ಸಾಕ್ಟ್ಲಿ ಮೂರು ಅಥವಾ ನಾಲ್ಕು ಅನ್ನೋದ್ರ ಬಗ್ಗೆ ಅಂಕಿಅಂಶದ ಪ್ರಸ್ತುತತೆ ಗೊತ್ತಿಲ್ಲದಿರೋದ್ರಿಂದ ತ್ರೀಯಿಂದ ಫೋರ್ ಅಂತ ಹೇಳಲಾಗಿದೆ. ಈಸಿ ಇತ್ತು. ನಂಬರ್ ಸಿಸ್ಟಮ್ನಿಂದ ಒಂದರಿಂದ ಎರಡು ಕ್ವಶನ್ಸು ಈಸಿ. ಈ ನಂಬರ್ ಸಿಸ್ಟಮ್ನ ಕ್ವಶನ್ನು ಶಿಫ್ಟಿಂದ ಶಿಫ್ಟ್ಗೆ ವೇರಿ ಆಗುತ್ತೆ. ಕೆಲವು ಶಿಫ್ಟ್ಗಳಲ್ಲಿ ಎರಡು ಇರುತ್ತೆ, ಕೆಲವು ಶಿಫ್ಟ್ಗಳಲ್ಲಿ ಮೂರು ಆಗುತ್ತೆ, ಕೆಲವು ಶಿಫ್ಟ್ಗಳಲ್ಲಿ ನಾಲ್ಕು ತನಕನೂ ಹೋಗ್ಬೋದು. ನಂಬರ್ ಸಿಸ್ಟಮ್ನ ಟಾಪಿಕ್ಸ್ನ ಹೇಳೋಕ್ಕಾಗಲ್ಲ, ಮಿನಿಮಮ್ ಎರಡು ಇರುತ್ತೆ, ಜಾಸ್ತಿ ಅಂದರೆ ನಾಲ್ಕರಿಂದ ಐದರ ತನಕನೂ ಹೋಗ್ಬೋದು. ಅದಾದಮೇಲೆ ಟೈಮ್ ಆ್ಯಂಡ್ ವರ್ಕಿಂದ ಎರಡು ಕ್ವಶನ್ ಕೇಳಿದ್ದಾರೆ, ಈಸಿ ಇತ್ತು. ಟೈಮ್ ಸ್ಪೀಡ್ ಆ್ಯಂಡ್ ಡಿಸ್ಟೆನ್ಸಿಂದ ಒಂದು ಕ್ವಶನ್ನು ಮಾಡ್ರೇಟ್ ಇತ್ತು. ಮಾಡ್ರೇಟ್ ಅಂದರೆ ಈಸಿನೂ ಇಲ್ಲ, ಡಿಫಿಕಲ್ಟು ಅಲ್ಲ ಅಂತ. ಅದಾದಮೇಲೆ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ಎರಡು ಪ್ರಶ್ನೆಗಳು ತುಂಬ ಸುಲಭ ಆಗಿದ್ವು. ಪ್ರಾಫಿಟ್ ಆ್ಯಂಡ್ ಲಾಸ್ ಎರಡು ಪ್ರಶ್ನೆಗಳು ಸುಲಭ. ಎಲ್ ಸಿ ಎಂ ಮತ್ತು ಎಚ್ ಸಿ ಎಫ್ ಇಂದ ಜಾಸ್ತಿ ಪ್ರಶ್ನೆಗಳು ಬಂದಿವೆ ನಿನ್ನೆ ಎಕ್ಸಾಮ್ಸಲ್ಲಿ, ನಾಲ್ಕರಿಂದ ಐದು ಅಂತ ಹೇಳಲಾಗ್ತದೆ. ಅವರೇಜಿಂದ ಹೇಳ್ತಿರೋದು, ಪ್ರತಿ ಶಿಫ್ಟಲ್ಲೂ ಇಷ್ಟೇ ಕೇಳಿದ್ದಾರೆ ಅಂತ ಅಲ್ಲ, ಓವರಾಲ್ ಆಗಿ ಹೇಳ್ತಿರ್ತಕ್ಕಂಥ ಮೂರು ಶಿಫ್ಟ್ಗಳಿಂದ ಅವರೇಜ್ ಮಾಡಿ ಹೇಳ್ತಿರ್ತಕ್ಕಂಥ. ಸೊ ಮಿನಿಮಮ್ ನಾಲ್ಕು ಕ್ವಶನ್ಸು ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ ಇಂದ ಬಂದಿವೆ, ಈಸಿ ಇತ್ತು ಅದು ಕೂಡ. ಜಾಮೆಟ್ರಿ ಕ್ವಶನ್ ಒಂದೇ ಒಂದು ಈಸಿ ಟು ಮಾಡ್ರೇಟ್. ಮೆನ್ಸುರೇಷನ್ ಇಂದ ಮೂರು ಕ್ವಶನ್ನು ಮಾಡ್ರೇಟ್ ಆಗಿತ್ತು. ಟ್ರಿಗ್ನೋಮೆಟ್ರಿಯಿಂದ ಜಾಸ್ತಿ ಕ್ವಶನ್ಸ್ ಕೇಳಿದ್ದಾರೆ, ನಾಲ್ಕು ಕ್ವಶನ್ಸು ಈಸಿ ಇವೆ. ಬಟ್ ಟ್ರಿಗ್ನೋಮೆಟ್ರಿ ಟಾಪಿಕ್ಸ್ ನಿಮಗೆ ಗೊತ್ತಿದ್ರೆ ಮಾತ್ರ ಇದನ್ನ ಟಚ್ ಮಾಡೋಕ್ಕಾಗೋದು. ಇದರ ಬೇಸಿಕ್ಸ್ ಗೊತ್ತಿಲ್ಲ ಅಂದರೆ ನೀವೇನು ಮಾಡೋಕ್ಕಾಗಲ್ಲ ಎಕ್ಸಾಮಲ್ಲಿ. ಪರ್ಸೆಂಟೇಜಿಂದ ಎರಡು ಈಸಿ ಇತ್ತು.
ಓವರ್ ಆಲ್ ಆಗಿ ಮೂವತ್ತು ಕ್ವಶನ್ಸ್ಗಳು ಈಸಿ ಟು ಮಾಡ್ರೇಟ್ ಲೆವೆಲ್ನಲ್ಲಿ ಮ್ಯಾಥಮೆಟಿಕ್ಸ್ ವಿಭಾಗದಿಂದ ಬಂದಿದ್ವು. ಅಟೆಂಪ್ಟ್ ಎಷ್ಟು ಏನು ಎತ್ತ ಅಂತ ಮುಂದಿನ ಕೆಲವು ಕ್ಷಣಗಳಲ್ಲಿ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ನೆಕ್ಸ್ಟು ರೀಸನಿಂಗ್ ನೋಡೋಣ. ಸಿಟ್ಟಿಂಗ್ ಅರೇಂಜ್ಮೆಂಟು ಮೂರರಿಂದ ನಾಲ್ಕು ಕ್ವಶನ್ಸು ಈಸಿ ಇವೆ. ಗುಂಪಿಗೆ ಸೇರಿದ ಪದವನ್ನು ತೆಗೆಯೋದು ಇದು ಕಾಮನ್ ಆಗಿ ಕೇಳ್ತಾರೆ ಪ್ರತಿ ಶಿಫ್ಟಲ್ಲೂ. ಒಂದರಿಂದ ಎರಡು ಕ್ವಶನ್ ಇರ್ತವೆ, ಕೆಲವೊಮ್ಮೆ ಎರಡು ಇರ್ತವೆ, ಕೆಲವೊಮ್ಮೆ ಒಂದಿರುತ್ತೆ. ಈಸಿ ಇತ್ತು. ಸೀರೀಸ್ದು ಎರಡರಿಂದ ಮೂರು ಕ್ವಶನ್ನು, ಸ್ಟೇಟ್ಮೆಂಟ್ ಆ್ಯಂಡ್ ಕನ್ಕ್ಲೂಷನ್ನು ನಾ ಮೂರರಿಂದ ನಾಲ್ಕು question. Statement and conclusions definitely ನಿಮಗೆ ಮೂರರಿಂದ ನಾಲ್ಕು ಪ್ರತಿ ಶಿಫ್ಟಲ್ಲೂ ಇರುತ್ತೆ. ಇದ್ರ ಬಗ್ಗೆ ಚೆನ್ನಾಗಿ ನೀವು, ಬಟ್ ಸ್ಟೇಟ್ಮೆಂಟ್ ಆ್ಯಂಡ್ ಕನ್ಕ್ಲೂಷನ್ ಇದೆಯಲ್ಲ, ಟೈಮ್ ಕನ್ಸ್ಯೂಮಿಂಗ್ ಇದು. ನೀವು ಬೇಗ ಬೇಗ ಇದನ್ನು ಸಾಲ್ವ್ ಮಾಡೋದು ಕಲ್ತ್ಬಿಟ್ರೆ ಈಸಿಯಾಗಿ ನಿಮಗೆ ಈ ಸಿಟ್ಟಿಂಗ್ ಅರೇಂಜ್ಮೆಂಟು ಮತ್ತು ಟೈಮ್ ಸ್ಟೇಟ್ಮೆಂಟ್ಸ್ ಆ್ಯಂಡ್ ಕನ್ಕ್ಲೂಷನಿಂದಲೇ ನಿಮ್ಗೆ ಏಳರಿಂದ ಎಂಟು ಮಾರ್ಕ್ಸ್ ಬರ್ತವೆ. ಬಟ್ ಟೈಮ್ ಕನ್ಸ್ಯೂಮ್ ಟೈಮ್ನ ಕನ್ಸ್ಯೂಮ್ ಮಾಡೋದ್ರಲ್ಲಿ ಎರಡು ಟಾಪಿಕ್ಗಳು ತುಂಬ ಜಾಸ್ತಿ ಸಮಯವನ್ನು ತಗೊಳ್ತವೆ. ಹಾಗಾಗಿ ಇದನ್ನು ಸ್ವಲ್ಪ ನೋಡ್ಕೋಬೇಕು ನೀವು. ಡಿಸ್ಟೆನ್ಸ್ ಆ್ಯಂಡ್ ಡೈರೆಕ್ಷನ್ಸಿಂದ ಕ್ವಶನ್ನು, ಬ್ಲಡ್ ರಿಲೇಷನ್ ರಕ್ತ ಸಂಬಂಧಗಳಿಂದ ಪ್ರಶ್ನೆ, ವೆನ್ ಡಯಾಗ್ರಾಮಿನಿಂದ ಪ್ರಶ್ನೆ, paper folding image paper folding image, mirror image, ಇದರಲ್ಲಿ ಯಾವ್ದಾದ್ರು ಎಕ್ಸಾಮಲ್ಲಿ ನಿಮಗೆ ಬರ್ಬೋದು. ಮಿಸ್ಸಿಂಗ್ ನಂಬರ್ ಬಂದಿದೆ. ಕೌಂಟಿಂಗ್ ಫಿಗರು ಎರಡರಿಂದ ಮೂರು, ತ್ರಿಭುಜಗಳನ್ನು ಲೆಕ್ಕ ಹಾಕಿ, ಆಯತಗಳನ್ನು ಲೆಕ್ಕ ಹಾಕಿ, ಈ ಥರ ಕ್ವಶನ್ಸನ್ನು ನಿಮಗೆ ಕೇಳ್ತಾರೆ. ಮಿಸಲೋನಿಯಸ್ ಎರಡರಿಂದ ಮೂರು, ಕೌಂಟಿಂಗ್ ಫಿಗರ್ಸ್ ಎರಡರಿಂದ ಮೂರು, ಓವರ್ ಆಲ್ ಮೂವತ್ತು ಕ್ವಶನ್ಸ್ ಕೂಡ ಈಸಿ ಮಾಡರೇಟ್ ಅಂತ ಹೇಳ್ಬೋದು. ಒಂದು ಲೆಕ್ಕದಲ್ಲಿ ಈಸಿನೇ ಇತ್ತು ಅಂದರೆ ಚೆನ್ನಾಗಿ ಪ್ರಿಪ್ರೇಷನ್ಸ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈಸಿ ಇದೆ ಅಂತ ಹೇಳ್ತಾರೆ. ಸ್ವಲ್ಪ ಕಡಿಮೆ ಪ್ರಿಪ್ರೇಷನ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈಸಿ ಟು ಮಾಡ್ರೇಟ್ ಅಂತ ಹೇಳ್ತಾರೆ. ನೋಡಿ, ಜನರಲ್ ಆಗಿ ಓವರ್ ಆಲ್ ಭಾರತದಲ್ಲಿ ಎಕ್ಸಾಮ್ ನಡೀತಿರೋದ್ರಿಂದ ಒಂದೊಂದು ಝೋನಿಂದ ಒಂದೊಂದು ಝೋನ್ಗೆ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಅಂತ ಕೂಡ ಅನಿಸ್ಬೋದು. ಬಟ್ ನಾರ್ಮಲೈಸೇಷನ್ ಮಾಡ್ತಾರೆ. ತುಂಬ ಡಿಫಿಕಲ್ಟಿ ಎಲ್ಲಿರುತ್ತೋ ಅಲ್ಲಿ ನಾರ್ಮಲೈಸೇಷನ್ ಕೂಡ ಆಗುತ್ತೆ. ಅದನ್ನು ನೀವು ತಲೆ ಇಟ್ಕೊಂಡಿರಿ. ನೆಕ್ಸ್ಟು ಹಿಸ್ಟ್ರಿ, ಇದು ಜನರಲ್ ಅವೇರ್ನೆಸ್ ಟಾಪಿಕ್ಕು, ನಲವತ್ತು ಅಂಕಗಳದ್ದು. ಇತಿಹಾಸದಿಂದ ಮ್ಯಾಕ್ಸಿಮಮ್ ನಂಬರ್ ಕ್ವಶನ್ಸ್ ಬಂದಿದೆ. ಎರಡನೇ ಮ್ಯಾಕ್ಸಿಮಮ್ ಈ ಪೇಪರ್ ಬಂದಿರೋದು. ನೋಡಿ, ಫಸ್ಟ್ ನಿಮಗೆ ಈ ಪೇಪರಲ್ಲಿ ಹೈಯೆಸ್ಟ್ ಬಂದಿರೋದು ಕರೆಂಟ್ ಅಫೇರ್ಸು ಹತ್ತರಿಂದ ಹನ್ನೆರಡು. ಅದಾದಮೇಲೆ ಜನರಲ್ ಸೈನ್ಸ್ನ ನಾವು ಸಪ್ರೇಟಾಗಿ ಹೇಳ್ತೀವಿ, ಏಳರಿಂದ ಎಂಟು. ಜನರಲ್ ಸೈನ್ಸ್ ಇದು ಕಾಮನ್ ಆಗಿರುತ್ತೆ, ಹತ್ತರಿಂದ ಒಳ ಹತ್ತರ ಒಳಗಡೆ ಇರ್ತದೆ ಸಾಮಾನ್ಯವಾಗಿ ಜನರಲ್ ಸೈನ್ಸು. ಏಳರಿಂದ ಎಂಟು ಕಾಮನ್ ಆಗಿ ಕೇಳ್ತಾರೆ. ಕರೆಂಟ್ ಅಫೇರ್ಸ್ ಹತ್ತರಿಂದ ಹನ್ನೆರಡು, ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಸರಿಸುಮಾರು ಹದಿನೈದು ಟು ಹದಿನೇಳು ತಿಂಗಳ ಕರೆಂಟ್ ಅಫೇರ್ಸ್ನ ಇನ್ಕ್ಲೂಡ್ ಮಾಡಿಕೊಂಡು ಕ್ವಶನ್ಸ್ ಕೇಳಿದ್ದಾರೆ. ಅದಾದಮೇಲೆ ಹಿಸ್ಟ್ರಿಯಿಂದ ನೆಕ್ಸ್ಟ್ ಹೈಯೆಸ್ಟ್ ಕ್ವಶನ್ಸ್ ಬಂದಿವೆ ಐದರಿಂದ ಆರು, ಥರ್ಡ್ ಫಾ ಹೈಯೆಸ್ಟ್. ಮೊದಲನೇದು ಕರೆಂಟ್ ಅಫೇರ್ಸ್, ನೆಕ್ಸ್ಟದು ಜನರಲ್ ಸೈನ್ಸ್, ಮೂರನೇದು ಹಿಸ್ಟ್ರಿ. ಈ ಮೂರು ಟಾಪಿಕ್ಸಿಂದನೇ ನಿಮಗೆ ಆಲ್ಮೋಸ್ಟು ಇಪ್ಪತ್ತೈದು ಮಾರ್ಕ್ಸ್ ಕವರ್ ಆಗುತ್ತೆ. ಇದಾದಮೇಲೆ ಜೋಗ್ರಫಿ, ಪಾಲಿಟಿಕ್ಸ್ ಮತ್ತು ಸ್ಟ್ಯಾಟಿಕ್ ಜಿ ಕೆ ಇವೆಲ್ಲ ಕೂಡ ಎರಡರಿಂದ ಮೂರು ಅಂಕಗಳು, ಅಂದರೆ ಓವರಾಲ್ ಆಗಿ ಆರರಿಂದ ಎಂಟು ಅಂಕಗಳು ಇಲ್ಲಿ ನಿಮಗೆ ಬಂದಿರ್ತವೆ. ಸಮ್ಟೈಮ್ಸ್ ಇವು ರೈಸ್ ಅಪ್ ಆಗುತ್ತೆ, ಮೂರು ಮೂರು ಕ್ವಶನ್ಸ್ ಬಂದಾಗ ಹತ್ತರ ತನಕನೂ ಇದು ಹೋಗಿರುತ್ತೆ, ಇದು ನಿಮ್ಗೆ ಗೊತ್ತಿರಬೇಕು. ಓವರಾಲ್ ಆಗಿ ನಲವತ್ತು ಅಂಕಗಳು ಈಸಿ ಇರಲಿಲ್ಲ, ಮಾಡ್ರೇಟ್ ಲೆವೆಲ್ನ ಕ್ವಶನ್ಸ್ ಇರ್ತವೆ. ಯಾಕೆಂದರೆ ಜಿ ಕೆ ಅಂದಾಗ ನಿಮಗೆ ಸಾಮಾನ್ಯವಾಗಿ ಪ್ರತಿಯೊಂದು ಕ್ವಶನ್ಸ್ ಕೂಡ ನಿಮಗೆ ಆನ್ಸರ್ ಮಾಡೋದಕ್ಕಾಗಲ್ಲ, ಇದು ವ್ಯಾಸ್ಟ್ ಸಬ್ಜೆಕ್ಟ್ ಅದು.
ಹಾಗಾಗಿ ಸ್ವಲ್ಪ ನೋಡ್ಕೊಂಡಿರಿ ಅಷ್ಟೆ. ಈಗ ಅಟೆಂಪ್ಟ್ಸ್ಗೆ ಬಂದರೆ ಗುಡ್ ಅಟೆಂಪ್ಟ್ಸ್ ಏನೇನು, ಮ್ಯಾಥಮೆಟಿಕ್ಸ್ನಲ್ಲಿ ಓವರಾಲ್ ಮೂವತ್ತಕ್ಕೆ ಇಪ್ಪತ್ತ್ಮೂರು ಮಿನಿಮಮ್ ಗುಡ್ ಅಟೆಂಪ್ಟ್ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತೈದರ ತನಕನೂ ಹೋಗಿದ್ದಾರೆ. ರೀಸನಿಂಗು ಇಪ್ಪತ್ನಾಲ್ಕು, ಇಪ್ಪತ್ತಾರರ ತನಕನೂ ಹೋಗಿದ್ದಾರೆ. ಜನರಲ್ ಅವೇರ್ನೆಸ್ಸು ಇಪ್ಪತ್ತಾರು, ಇಪ್ಪತ್ತೆಂಟರ ತನಕನೂ ಹೋಗಿದ್ದಾರೆ. ಓವರಾಲ್ ಆಗಿ ಎಪ್ಪತ್ತ್ಮೂರರಿಂದ ಎಂಬತ್ತರ ತನಕನೂ ಅಟೆಂಡ್ ಮಾಡಿದ್ದಾರೆ ನನ್ನ ಸ್ಟೂಡೆಂಟ್ಸು. ಹಾಗೆ ಕಟ್ ಆಫ್ ಕೂಡ ಹೈ ಹೋಗೋ ಚಾನ್ಸ್ ಇದೆ, ಪೋಸ್ಟರ್ಸ್ಗಳು ಕಮ್ಮಿ ಇರೋದ್ರಿಂದ. ಓವರಾಲ್ ಆಗಿ it's a good attempt ಅಂತ ಹೇಳ್ಬೋದು. ಜನರಲ್ ಕ್ಯಾಟಗರಿ ಇದ್ದರೆ ಸ್ವಲ್ಪ ಸ್ಕೋರು ನಿಮಗೆ ಸ್ವಲ್ಪ ಜಾಸ್ತಿ ಬರಬೇಕಾಗತ್ತೆ. ಲಾಸ್ಟ್ ಟೈಮ್ ಕಟ್ ಆಫ್ನ ನೋಡ್ಕೊಳ್ಳಿ, ಲಾಸ್ಟ್ ಟೈಮ್ ಪೋಸ್ಟಿಂಗ್ ಎಷ್ಟಿತ್ತು ಅಂತ ನೋಡ್ಕೊಳ್ಳಿ. ನಾನು ಎಕ್ಸಾಮ್ ಟೈಮಲ್ಲಿ ಡಿಮೋಟಿವೇಟ್ ಮಾಡೋಕೆ ಹೋಗೋದಿಲ್ಲ, ಬಟ್ ಒಳ್ಳೆ ಅಂಕಗಳನ್ನು ಪಡ್ಕೊಂಡ್ರೆ ಮಾತ್ರ ಇಲ್ಲಿ ನೀವು ಲೀಸ್ಟಿಗೆ ಬರೋಕ್ಕೆ ಸಾಧ್ಯತೆ ಇರುತ್ತೆ. ಈಗ ಕೆಲವೊಂದಿಷ್ಟು ಕ್ವಶನ್ಸು ನಿಮಗೆ ಎಕ್ಸಾಮ್ಸ್ಗೆ ಅನುಕೂಲ ಆಗ್ಬೋದು ಅಂತ ಹೇಳಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಸ್ನ ಕ್ವಶನ್ಸ್ ಸದ್ಯಕ್ಕೆ ನನ್ನ ಹತ್ರ ಅವೈಲೇಬಲ್ ಇಲ್ಲ, ಬಟ್ ಜಿ ಕೆ ಮತ್ತು ಕರೆಂಟ್ ಅಫೇರ್ಸ್ನ ಒಂದಿಷ್ಟು ಕ್ವಶನ್ಸ್ಗಳನ್ನು ಇಲ್ಲಿ ನೀಡಲಾಗ್ತಾ ಇದೆ. ನೋಡಿ, ಲಿಂಗ ಸಮಾನತೆಯ ಸೂಚ್ಯಂಕದ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಒಂದು ನೂರ ತೊಂಬತ್ಮೂರು ರಾಷ್ಟ್ರಗಳನ್ನು ಇದರಲ್ಲಿ ಪರಿಗಣಿಸಿ ಭಾರತದ ಸಂಖ್ಯೆ ಬಂದ್ಬಿಟ್ಟು ಲಿಂಗ ಸಮಾನತೆ ಸೂಚ್ಯಂಕದಲ್ಲಿ ನೂರ ಎಂಟಿದೆ. ಹವಾಮಾನ ಬದಲಾವಣೆ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ದೇಶಗಳನ್ನ ಮೌಲ್ಯಮಾಪನ ಮಾಡಲಾಗಿದೆ ಅನ್ನೋ ಕ್ವಶನ್ನು ಅರವತ್ನಾಲ್ಕು ದೇಶಗಳನ್ನ ಓವರಾಲ್ ಆಗಿ ಕನ್ಸಿಡರ್ ಮಾಡಿದ್ದಾರೆ. ನೆಕ್ಸ್ಟ್, ಕೃತಕ ಬುದ್ಧಿಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಪಿತಾಮಹ ಯಾರು ಅಂತ ಕೇಳಿದರೆ ಜಾನ್ ಮೆಕಾರ್ಥಿ. ಮರವನ್ನ ಸುಡುವುದು ಯಾವ ರೀತಿಯ ಯಾವ ಒಂದು ವಿಧವಾದ ಪ್ರಕ್ರಿಯೆ ಅಂತ ಕೇಳಿದರೆ ಇದನ್ನ ರಾಸಾಯನಿಕ ಕ್ರಿಯೆ ಮತ್ತು ನಿರ್ದಿಷ್ಟವಾದ ದಹನ ಕ್ರಿಯೆ ಅಂತ ಇದನ್ನ ಕರಿತೀವಿ. ನೋಡಿ, ಕಂಪ್ಯೂಟರ್ ವಿಭಾಗದಿಂದ ಎಫ್ ಟಿ ಪಿ ಇದರ ಪೂರ್ಣ ರೂಪ ಏನು ಅಂತ ಕೇಳಿದರೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ ಕರಿತೀವಿ. ಇದಾದ್ಮೇಲೆ ಇಸ್ರೋದ ಪ್ರಸ್ತುತ ಮುಖ್ಯಸ್ಥರ ಬಗ್ಗೆ ಕೇಳಿದರೆ ಇಸ್ರೋದ ಸ್ಥಾಪನೆ, ಅದರ ಸಾಧನೆಗಳು ಎಲ್ಲ ಗೊತ್ತಿರಬೇಕಾಗತ್ತೆ. ಅದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆಲ್ಲ ವಿ ನಾರಾಯಣ್ ಅನ್ನೋರು ಈಗಿರ ಅಂತಕ್ಕಂಥ ಮುಖ್ಯಸ್ಥರು. ಕೂಡುಕುಳಂ ಪರಮಾಣು ವಿದ್ಯುತ್ ಸ್ಥಾವರ, ವಿದ್ಯುತ್ ಸ್ಥಾವರ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ಕು, ಯಾವ ರಾಜ್ಯದ ಬಗ್ಗೆ ಬೇಕಾದ್ರೂ ಕೇಳ್ಬೋದು. ವಿದ್ಯುತ್ ಸ್ಥಾವರಗಳ ಬಗ್ಗೆ ಕ್ವಶನ್ಸು ಬರೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ತಮಿಳುನಾಡು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಹೊಂದುತ್ತೇನೆ ಅಂತ ಹೇಳಿದಂಥವ್ರು ಬಾಲಗಂಗಾಧರ ತಿಲಕ್ ಅವರು. ಶಬರಿಮಲೆ ದೇವಾಲಯದ ಬಗ್ಗೆ ಕೇಳಿದರೆ ಅದು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಕೇರಳ. ಭಾರತದ ಅತಿ ಉದ್ದದ ಹೆದ್ದಾರಿ ಸುರಂಗ ಅಟಲ್ ಸುರಂಗ, ಇಂಪಾರ್ಟೆಂಟ್ ಇದು ಕೂಡ. ಭಾರತದ ಕೇಂದ್ರ ಔಷಧ ಸಂಶೋಧನಾ ಸಂಸ್ಥೆ ಲಕ್ನೋದಲ್ಲಿ ಕಂಡುಬರುತ್ತೆ. ಮೊದಲ ರೈಲ್ವೆ ವಿಶ್ವವಿದ್ಯಾಲಯ ಕೂಡ ಲಕ್ನೋದಲ್ಲಿ ಇದೆ. ಮೊದಲ ರೈಲ್ವೆ ನೋಡಿ, ಈ ಕೆಳಗಿನ ಯಾವ ಬುಡಕಟ್ಟು ನಾಗಾಲ್ಯಾಂಡ್ಗೆ ಸಂಬಂಧಪಟ್ಟಿದೆ? ಬುಡಕಟ್ಟು ಜನಾಂಗಗಳ ಬಗ್ಗೆ ಕಾಮನ್ ಕ್ವಶನ್ಸ್ ಬರ್ತಾ ಇರ್ತವೆ. ಸೊ ರೆಂಗ್ಮೆ ಬುಡಕಟ್ಟು ಜನಾಂಗ ಅನ್ನೋದು ಆಪ್ಷನ್ಸ್ಗಳಲ್ಲಿ ಇತ್ತಿದ್ದು. ಭಾರತದ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್ ಬಗ್ಗೆ ಕ್ವಶನ್ ಬಂದಿದೆ, ಭಾರತದ ಮೊದಲ ವೈಸ್ರಾಯ್. ಇನ್ನು ರಾಜ್ಯಸಭೆಯ ಮೊದಲ ಅಧ್ಯಕ್ಷರು ಯಾರು ಅಂತ ಕೇಳಿದ್ದಾರೆ. ರಾಜ್ಯಸಭೆ ಸೀನಿಯರ್ ಮೆಂಬರ್ಸ್ಗಳ ಸಭೆ ಅಂತ ಹೇಳಲಾಗ್ತವೆ, ಶಾಶ್ವತ ಸಭೆ ಅಂತ ಕೂಡ ಹೇಳ್ತೀವಿ. ಭಾರತದ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ ಅಥವಾ ಸಭಾಪತಿಗಳಾಗಿರ್ತಾರೆ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ರಾಜ್ಯಸಭೆಯ ಮೊದಲ ಅಧ್ಯಕ್ಷರಾಗಿದ್ದರು. ಇನ್ನು ಭಾರತದ ಮಾರ್ಟಿನ್ ಲೂಥರ್ ಅಂತ ಯಾರನ್ನ ಕರೀತಾರೆ ಅನ್ನೋ ಕ್ವಶನ್ಗೆ ದಯಾನಂದ ಸರಸ್ವತಿ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ರೂಲಿಂಗ್ ಸ್ಟಾಕ್ ಎಕ್ಸ್ಚೇಂಜ್ ಪ್ರಾರಂಭವಾದಾಗ ಭಾರತದ ಪ್ರಧಾನಮಂತ್ರಿಗಳಾಗಿದ್ದಂಥವ್ರು ಮೊರಾರ್ಜಿ ದೇಸಾಯಿ. ಈ ಕ್ವಶನ್ಸ್ ಮತ್ತೆ ರಿಪೀಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಯಾವ ಯಾವ ರೀತಿ ಟೈಮ್ ಲೈನ್ಗಳಲ್ಲಿ ಕ್ವಶನ್ ಕೇಳ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಪ್ರಿಪ್ರೇಷನ್ಸ್ಗೆ ಮತ್ತು ಕ್ವಶನ್ ಇಲ್ಲಿಂದ ಬರ್ಬೋದು ಅನ್ನೋ ಒಂದು ಐಡಿಯಾ ನಿಮಗೆ ಸಿಗ್ತಾ ಹೋಗುತ್ತೆ ಅಷ್ಟೇ. ಇದು ಈ ಇವತ್ತಿನ ವಿಡಿಯೋದ ಟಾಪಿಕ್ನ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳ ಜೊತೆಗೆ ಸಿಗೋಣ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಗೂ. ಧನ್ಯವಾದಗಳು.